ಐದರಲ್ಲಿ ಕಟಕ ರಾಶಿಯ ಹದಿನಾರು ಪ್ರಮುಖ ವಿಷಯಗಳು. ಒಂದು ರಾಶಿಯ ವರ್ಷ ಭವಿಷ್ಯವನ್ನು ಗುರು ಮತ್ತು ಶನಿಯ ಸ್ಥಾನದಿಂದ ತಿಳಿದುಕೊಳ್ಳಲಾಗುತ್ತದೆ. ಈ ಎರಡು ಗ್ರಹಗಳು ಜಾತಕದಲ್ಲಿ ಉತ್ತಮ ಸ್ಥಾನದಲ್ಲಿದ್ದರೆ ಆ ರಾಶಿಯವರ ಜೀವನ ಉತ್ತಮವಾಗಿರುತ್ತದೆ. ಆದರೆ ಈ ಗ್ರಹಗಳಲ್ಲಿ ಒಂದು ಗ್ರಹ ನಿಮ್ಮ ಜಾತಕದಲ್ಲಿ ದುರ್ಬಲವಾಗಿದ್ದರೆ ಅದು ಅನೇಕ ಸಮಸ್ಯೆಗಳನ್ನು ನೀಡುತ್ತದೆ. ಹಾಗಾದರೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಕಟಕ ರಾಶಿಯವರಿಗೆ ಶನಿ ಹಾಗೂ ಗುರುಬಲ ಹೇಗಿದೆ ಎಂದು ತಿಳಿದುಕೊಳ್ಳೋಣ. ಒಂದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯ ವೃತ್ತಿ ಜೀವನ ಹೇಗಿರುತ್ತದೆ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರ ವೃತ್ತಿ ಜೀವನ ಉತ್ತಮವಾಗಿರುವುದಿಲ್ಲ. ತುಂಬಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಒತ್ತಡ ಹೆಚ್ಚಾಗುತ್ತದೆ. ತುಂಬಾ ಟೆನ್ಷನ್ ಲೈಫ್ ಇರುತ್ತದೆ. ಲಾಭದ ಕೊರತೆಯನ್ನು ವ್ಯಾಪಾರದಲ್ಲಿ ಅನುಭವಿಸಬೇಕಾಗುತ್ತದೆ. ಅನಿರೀಕ್ಷಿತವಾಗಿ ಸಾಲಗಳು ಬಹಳ ತೊಂದರೆ ತಂದು ಕೊಡಲಿದೆ. ಬೇರೆಯವರ ವ್ಯಾಪಾರಕ್ಕೆ ಕೈ ಹಾಕಬೇಡಿ, ಅದು ಕೂಡ ನಿಮಗೆ ದೊಡ್ಡ ಸಮಸ್ಯೆಗಳನ್ನು ತಂದುಕೊಡುವ ಸಾಧ್ಯತೆ ಇದೆ. ಜಾಗರೂಕರಾಗಿರಿ. ಎರಡು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯ ಪ್ರೇಮ ಜೀವನ ಹೇಗಿರುತ್ತದೆ? ಮುಂದಿನ ವರ್ಷ ನಿಮ್ಮ ಪ್ರೇಮ ಜೀವನ ಅಷ್ಟೊಂದು ಉತ್ತಮವಾಗಿಲ್ಲ. ಅನಾನುಕೂಲತೆಯ ಪರಿಸ್ಥಿತಿ ಅಧಿಕವಾಗಿರುತ್ತದೆ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಪ್ರೇಮ ಸಂಬಂಧ ಒಡೆದು ಹೋಗುತ್ತದೆ. ಮದುವೆ ಮಾಡಿಕೊಳ್ಳಬೇಕು ಅಂದುಕೊಂಡಾಗ ಮದುವೆ ಮುರಿದು ಬೀಳುತ್ತದೆ. ಜಾಗ್ರತೆಯಾಗಿರಿ, ಧೈರ್ಯಗುಂದಬೇಡಿ. ಸಮಾಧಾನದಿಂದ ವರ್ತಿಸುವುದು ತುಂಬಾ ಮುಖ್ಯವಾಗಿದೆ. ಮೂರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರ ಆರೋಗ್ಯ ಜೀವನ ಹೇಗಿರುತ್ತದೆ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಹೀಗಾಗಿ ಎದೆ, ಭುಜ, ಹೃದಯ ರೋಗದ ಸಮಸ್ಯೆಗಳು ಹೆಚ್ಚಾಗಬಹುದು. ರಕ್ತದ ಒತ್ತಡ ಹೆಚ್ಚಾಗುತ್ತದೆ. ಇದರಿಂದಾಗಿ ಆರೋಗ್ಯದ ಕಡೆ ಜಾಗೃತ ವಹಿಸಬೇಕಾಗುತ್ತದೆ. ಸಣ್ಣ ಪುಟ್ಟ ಕಾಯಿಲೆಗಳು ಬರುವ ಮುಂಚೆ ಬರದಂತೆ ತಡೆಯಲು ನಿರ್ವಹಿಸಬೇಕಾದ ಕ್ರಮಗಳನ್ನು ಅನುಸರಿಸಿ. ಯಾವುದೇ ಸಮಸ್ಯೆಗಳು ಹೆಚ್ಚಾಗದಂತೆ ತಡೆಯಲು ಕೊನೆಯಲ್ಲಿ ಕೆಲ ಸರಳ ಪರಿಹಾರಗಳನ್ನು ನೀಡಲಾಗಿದೆ, ಅವುಗಳನ್ನು ಅನುಸರಿಸಿ. ನಾಲ್ಕು, ಕಟಕ ರಾಶಿಯ ಲಕ್ಕಿ ನಂಬರ್ ಯಾವುದು? ಕಟಕ ರಾಶಿಯವರಿಗೆ ಎರಡು ಮತ್ತು ಏಳು ಸಂಖ್ಯೆಗಳು ಅದೃಷ್ಟವಂತರು. ಆದ್ದರಿಂದ ಎರಡು ಅಂಕಿಗಳ ಸರಣಿ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಮೂವತ್ತೆಂಟು, ನಲವತ್ತೇಳು ಮತ್ತು ಏಳು ಅಂಕಿಗಳ ಸರಣಿ ಏಳು, ಹದಿನಾರು, ಇಪ್ಪತ್ತೈದು, ಮೂವತ್ನಾಲ್ಕು, ನಲವತ್ಮೂರು, ಐವತ್ತೆರಡು, ಅರವತ್ತೊಂದು, ಎಪ್ಪತ್ತು. ಇವೆಲ್ಲವೂ ಶುಭ ಸಂಖ್ಯೆಗಳು. ಇವುಗಳಲ್ಲದೆ ಮೂರು, ಆರು, ಎಂಟು, ಒಂಬತ್ತು ಸಂಖ್ಯೆಗಳು ಸಾಮಾನ್ಯ ಮತ್ತು ನಾಲ್ಕು ಸಂಖ್ಯೆಗಳು ಅಶುಭ. ಈ ಸಂಖ್ಯೆಗಳ ಶುಭವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿದರೆ ಖಂಡಿತವಾಗಿಯೂ ಪ್ರಯೋಜನವಾಗುತ್ತದೆ.
ಐದು. ಕಟಕ ರಾಶಿಯವರು ಯಾವ ರತ್ನವನ್ನು ಧರಿಸಬೇಕು? ಕಟಕ ರಾಶಿಯವರ ಅದೃಷ್ಟದ ರತ್ನ ಮುತ್ತು. ಇದು ಮಾನಸಿಕ ಶಾಂತಿಯನ್ನು ನೀಡುವ ರತ್ನವಾಗಿದೆ. ಮುತ್ತು ಪ್ರಪಂಚಾದ್ಯಂತ ಹೆಚ್ಚು ಧರಿಸುವ ರತ್ನವಾಗಿದೆ. ಇದಕ್ಕೆ ಕಾರಣವೆಂದರೆ ಮುತ್ತು ರತ್ನವು ಯಾವುದೇ ರೀತಿಯ ಹಾನಿಯನ್ನುಂಟು ಮಾಡುವುದಿಲ್ಲ. ಆರು. ಕಟಕ ರಾಶಿಯವರು ಯಾವ ದಾನವನ್ನು ಮಾಡುವುದು ಶ್ರೇಷ್ಠ? ಕರ್ಕಾಟಕ ರಾಶಿಯ ಜನರು ಬಿಳಿ ವಸ್ತುಗಳನ್ನು ದಾನ ಮಾಡಬೇಕು. ಇದಲ್ಲದೆ ಈ ವಸ್ತುಗಳನ್ನು ಸಹ ದಾನ ಮಾಡಬಹುದು. ಕಂಚು, ಪಚ್ಚೆ, ಚಿನ್ನ, ಬೆಲ್ಲ, ಹಳದಿ ಬೇಳೆಕಾಳುಗಳು. ಕರ್ಕಾಟಕ ರಾಶಿಯ ಜನರು ಸೂರ್ಯ ದೇವರ ಆಶೀರ್ವಾದ ಪಡೆಯಲು ಉಪ್ಪನ್ನು ದಾನ ಮಾಡಬೇಕು. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಚಂದ್ರನ ಪರಿಹಾರಗಳನ್ನು ಬಳಸುವುದರಿಂದ ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಚಂದ್ರನು ಮನಸ್ಸು ಮತ್ತು ಮೆದುಳಿನ ಅಂಶವಾಗಿದೆ ಮತ್ತು ಚಂದ್ರನು ಬಲವಾಗಿದ್ದಾಗ ಅದು ಬೇಗನೆ ನೆನಪಿಸಿಕೊಳ್ಳುತ್ತದೆ. ಏಳು. ಕಟಕ ರಾಶಿಯವರ ಇಷ್ಟದೇವರು ಯಾರು? ಕರ್ಕಾಟಕ ರಾಶಿಯವರಿಗೆ ಶಿವ ಮತ್ತು ತಾಯಿ ಗೌರಿಯ ಆರಾಧನೆ ವಿಶೇಷವಾಗಿ ಫಲಕಾರಿಯಾಗಿದೆ. ಅವರು ಶಿವ ಮತ್ತು ತಾಯಿ ಗೌರಿಯ ಆರಾಧನೆಯಿಂದ ಮಾನಸಿಕ ಶಾಂತಿ ಮತ್ತು ಕುಟುಂಬ ಸಂತೋಷವನ್ನು ಪಡೆಯುತ್ತಾರೆ. ಕರ್ಕ ರಾಶಿಯವರಿಗೆ ಬುಧವಾರ ಮತ್ತು ಭಾನುವಾರ ಶುಭ ದಿನಗಳು. ಕರ್ಕ ರಾಶಿಯ ಅಧಿಪತಿ ಚಂದ್ರ. ಶಿವನು ಚಂದ್ರನನ್ನು ತಲೆಯ ಮೇಲೆ ಧರಿಸಿದ್ದಾನೆ. ಆದ್ದರಿಂದ ಕರ್ಕ ರಾಶಿಯನ್ನು ಶಿವನ ನೆಚ್ಚಿನ ರಾಶಿಚಕ್ರ ಚಿಹ್ನೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಎಂಟು. ಕಟಕ ರಾಶಿಯವರು ಯಾವ ಬಣ್ಣದ ವಾಹನವನ್ನು ಖರೀದಿಸುವುದು ಶುಭ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕರ್ಕಾಟಕ ರಾಶಿಯವರಿಗೆ ಬಿಳಿ, ಬೆಳ್ಳಿ ಅಥವಾ ಕೆನೆ ಬಣ್ಣದ ವಾಹನವು ಮಂಗಳಕರವಾಗಿದೆ. ಬೆಳ್ಳಿಯ ಬಣ್ಣವು ಭಾವನಾತ್ಮಕ ಸ್ಥಿರತೆ, ಅಂತಃಪ್ರಜ್ಞೆ ಮತ್ತು ಭದ್ರತೆಯನ್ನು ಪ್ರತಿನಿಧಿಸುತ್ತದೆ. ಇದು ಕಟಕ ರಾಶಿಯವರ ಸೂಕ್ಷ್ಮ ಸ್ವಭಾವಕ್ಕೆ ಸರಿಹೊಂದುತ್ತದೆ. ಒಂಬತ್ತು. ಕಟಕ ರಾಶಿಯವರಿಗೆ ಯಾವ ದೇವರು ರಕ್ಷಿಸುತ್ತಾನೆ? ಕರ್ಕಾಟಕವನ್ನು ಆಳುವ ಗ್ರಹ ಚಂದ್ರನಾಗಿದ್ದು ಅದನ್ನು ಶಿವನು ತನ್ನ ಹಣೆಯ ಮೇಲೆ ಧರಿಸಿದ್ದಾನೆ. ಕರ್ಕಾಟಕ ರಾಶಿಯ ಜನರು ಶಿವ ಮತ್ತು ತಾಯಿ ಪಾರ್ವತಿಯನ್ನು ಪೂಜಿಸುವುದರಿಂದ ಮಾನಸಿಕ ಶಾಂತಿ ಮತ್ತು ಕುಟುಂಬ ಸಂತೋಷವನ್ನು ಪಡೆಯುತ್ತಾರೆ. ಕರ್ಕ ರಾಶಿಯ ಜನರು ಕುಟುಂಬ ಮತ್ತು ಭಾವನೆಗಳೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ್ದಾರೆ. ಕರ್ಕ ರಾಶಿಯ ಜನರು ಮಾತಾ ಕಮಲ ಅಥವಾ ಮಾತಾ ಸಿದ್ಧಿದಾತ್ರಿಯನ್ನು ಪೂಜಿಸಬೇಕು. ಕರ್ಕಾಟಕ ರಾಶಿಯ ಜನರು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸಬೇಕು. ಹತ್ತು. ಕಟಕ ರಾಶಿಯವರು ಯಾವ ರುದ್ರಾಕ್ಷಿ ಧಾರಣೆ ಮಾಡಬೇಕು? ಕರ್ಕಾಟಕ ರಾಶಿಯ ಜನರು ಎರಡು ಮುಖಿ ರುದ್ರಾಕ್ಷಿಯನ್ನು ಧರಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಕರ್ಕಾಟಕ ರಾಶಿಯ ಆಡಳಿತ ಗ್ರಹ ಚಂದ್ರ ಮತ್ತು ಎರಡು ಮುಖದ ರುದ್ರಾಕ್ಷವನ್ನು ಅರ್ಧನಾರೀಶ್ವರನ ರೂಪವೆಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಶಿಚಕ್ರ ಚಿಹ್ನೆಯ ಪ್ರಕಾರ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಅನೇಕ ಪಟ್ಟು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಹನ್ನೊಂದು. ಕಟಕ ರಾಶಿಯವರಿಗೆ ಯಾವ ರಾಶಿಯ ಜೀವನ ಸಂಗಾತಿ ಉತ್ತಮ? ಈ ರಾಶಿಯ ಜನರು ವೃಷಭ, ಕನ್ಯಾ, ವೃಶ್ಚಿಕ ಮತ್ತು ಮೀನಾ ರಾಶಿಯವರನ್ನು ಮದುವೆಯಾಗುವುದು ಉತ್ತಮ.
ಈ ರಾಶಿಯವರ ಜೊತೆ ಕರ್ಕ ರಾಶಿಯವರ ವೈವಾಹಿಕ ಜೀವನವು ತುಂಬಾ ಉತ್ತಮವೆಂದು ಪರಿಗಣಿಸಲಾಗಿದೆ. ಇದಕ್ಕೆ ತದ್ವಿರುದ್ಧವಾಗಿ ಕುಂಭ ಮತ್ತು ಸಿಂಹ ರಾಶಿಯೊಂದಿಗಿನ ಕಟಕ ರಾಶಿಯವರ ವೈವಾಹಿಕ ಸಂಬಂಧವು ಯಶಸ್ವಿಯಾಗಲು ಬಹಳ ಕಡಿಮೆ ಅವಕಾಶವನ್ನು ಹೊಂದಿದೆ. ಹನ್ನೆರಡು. ಕಟಕ ರಾಶಿಯವರು ಯಾವ ವ್ರತವನ್ನು ಆಚರಿಸಬೇಕು? ಕರ್ಕಾಟಕ ರಾಶಿಯ ಜನರು ಸೋಮವಾರದಂದು ಉಪವಾಸವಿರಬೇಕು ಮತ್ತು ಶಿವ ಮತ್ತು ಗಣೇಶನನ್ನು ಪೂಜಿಸಬೇಕು. ಶಿವನ ಆಶೀರ್ವಾದ ಪಡೆಯಲು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸಿ. ಸೋಮವಾರ ಹಾಲು, ಮೊಸರು, ಅಕ್ಕಿ ಮತ್ತು ಸಕ್ಕರೆ ಮಿಠಾಯಿಗಳನ್ನು ದಾನ ಮಾಡಿ. ಹದಿಮೂರು. ಕಟಕ ರಾಶಿಯವರಿಗೆ ಯಾವ ರೋಗ ಬರಬಹುದು? ಈ ರಾಶಿಯವರು ಹೊಟ್ಟೆಯ ಅಸ್ವಸ್ಥತೆಗಳು, ಜೀರ್ಣಕಾರಿ ಅಸ್ವಸ್ಥತೆಗಳು, ಮಾನಸಿಕ ದೌರ್ಬಲ್ಯ ಮತ್ತು ಅಸಿಡಿಟಿಗಳಿಂದ ಬಳಲುತ್ತಿದ್ದಾರೆ. ಹತಾಶೆ ಮತ್ತು ಮಾನಸಿಕ ಪ್ರಕ್ಷುಬ್ಧತೆ ಅವರ ಮೇಲೆ ಪ್ರಭಾವ ಬೀರುತ್ತದೆ. ಚಂದ್ರನು ದುರ್ಬಲವಾಗಿದ್ದಾಗ ಅವರು ನಿದ್ರಾಹೀನತೆಯಿಂದ ಬಳಲುತ್ತಿದ್ದಾರೆ. ಕರ್ಕಾಟಕ ರಾಶಿಯ ಜನರು ನಲವತ್ತೆರಡರಿಂದ ನಲವತ್ತೊಂಬತ್ತು ವರ್ಷದೊಳಗಿನ ಮೂತ್ರದ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಹದಿನಾಲ್ಕು. ಕಟಕ ರಾಶಿಯವರ ದುರ್ಬಲತೆ ಏನಾಗಿದೆ? ನೀವು ಪ್ರೀತಿ ಪಾತ್ರರಾಗಿದ್ದೀರಿ ಮತ್ತು ಪ್ರತಿಯಾಗಿ ಪ್ರೀತಿಯನ್ನು ಬಯಸುತ್ತೀರಿ. ನೀವು ದೀರ್ಘಕಾಲ ದ್ವೇಷವನ್ನು ಹೊಂದಿದ್ದೀರಿ. ನಿಮ್ಮ ಹಿಂದಿನ ಘಟನೆಯು ಗಾಯದೊಂದಿಗೆ ಸಂಬಂಧ ಹೊಂದಿದ್ದರೆ ನೀವು ಅದನ್ನು ಸುಲಭವಾಗಿ ಮರೆಯುವುದಿಲ್ಲ. ಕರ್ಕಾಟಕ ರಾಶಿಯವರಿಗೆ ಭಾವನಾತ್ಮಕ ಸ್ವಭಾವವು ದೌರ್ಬಲ್ಯವಾಗಿ ಬದಲಾಗಬಹುದು ಮತ್ತು ಕೆಲವೊಮ್ಮೆ ಅವುಗಳನ್ನು ತಪ್ಪಾಗಿ ಸಾಬೀತುಪಡಿಸಬಹುದು. ಹದಿನೈದು. ಕರ್ಕ ರಾಶಿಯವರ ಮದುವೆ ಯಾವ ವಯಸ್ಸಿನಲ್ಲಿ ಆಗುತ್ತದೆ? ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕರ್ಕ ರಾಶಿಯ ಜನರು ಇಪ್ಪತ್ತೊಂದು ವರ್ಷ ವಯಸ್ಸಿನಲ್ಲಿ ಮದುವೆ ಆಗುತ್ತಾರೆ. ಈ ವಯಸ್ಸಿನಲ್ಲಿ ಮದುವೆ ನಡೆಯದಿದ್ದರೆ ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತೊಂದನೆಯ ವಯಸ್ಸಿನಲ್ಲಿ ಮದುವೆ ಆಗಬಹುದು. ಹದಿನಾರು. ಕಟಕ ರಾಶಿಯ ಹೆಣ್ಣು ಮಕ್ಕಳಿಗೆ ಎಷ್ಟು ಮಕ್ಕಳಾಗಬಹುದು? ಕರ್ಕಾಟಕ ರಾಶಿಯ ಮಹಿಳೆಯರು ಎರಡು ಮಕ್ಕಳಿಗೆ ಸೀಮಿತವಾಗಿರುತ್ತಾರೆ. ಸಾಮಾನ್ಯವಾಗಿ ಈ ರಾಶಿ ಚಕ್ರ ಚಿಹ್ನೆಯ ಮಹಿಳೆಯರು ಎರಡು ಮಕ್ಕಳ ಬಗ್ಗೆ ಯೋಚಿಸುತ್ತಾರೆ ಮತ್ತು ಮದುವೆಯ ನಂತರ ಅವರು ಹೆಚ್ಚಾಗಿ ಎರಡು ಮಕ್ಕಳನ್ನು ಹೊಂದಿದ್ದಾರೆ. ಕೆಲವೊಮ್ಮೆ ಅವರು ಅವಳಿ ಮಕ್ಕಳನ್ನು ಸಹ ಹೊಂದಿದ್ದಾರೆ. ಮಕರ ರಾಶಿಯ ಮಹಿಳೆಯರ ರಾಶಿ ಚಕ್ರ ಚಿಹ್ನೆಯ ಪ್ರಕಾರ ಮದುವೆಯ ನಂತರ ಅವರಿಗೆ ಮೂರು ಮಕ್ಕಳಿರಬಹುದು. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.